ಉಪ್ಪಿನಂಗಡಿಯ ಟೀಮ್ ದಕ್ಷಿಣ ಕಾಶಿ ರಿಜಿಸ್ಟರ್ಡ್ ಇದರ ವತಿಯಿಂದ ಐದನೇ ವರ್ಷದ ಉಬಾರ್ ಉತ್ಸವ ಇದೇ ಬರುವ ಮಾರ್ಚ್ ಒಂದರಂದು ಶ್ರೀ ಸಹಸ್ರಲಿಂಗೇಶ್ವರ ಮಹಾಕಾಳಿ ದೇವಸ್ಥಾನದ ಮುಂಭಾಗದಲ್ಲಿರುವ ಸಂತೆ ಮಜಲಿನಲ್ಲಿ ನಡೆಯಲಿದೆ. ಉಬಾರ್ ಉತ್ಸವವನ್ನ ಶಾಸಕ ಅಶೋಕ್ ಕುಮಾರ್ ರೈ ಅವರು ದೀಪ ಬೆಳಗುವ ಮೂಲಕ ಉದ್ಘಾಟಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಸಂಜೀವ ಮಠಂದೂರು, ಉಪ್ಪಿನಂಗಡಿ ಶ್ರೀರಾಮ ಶಾಲೆಯ ಸಂಚಾಲಕರಾದ ಯುಜಿ ರಾಧಾ, ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಶಾಸಕ ಹರೀಶ್ ಪೂಂಜಾ, ಬಜರಂಗದಳದ ನಿಕಟಪೂರ್ವ ಪ್ರಾಂತ ಸಹ ಸಂಯೋಜಕರಾದ ಮುರಳೀಕೃಷ್ಣ ಹಸಂತಡ್ಕ ಸೇರಿದಂತೆ ಮತ್ತಿತರ ಗಣ್ಯಾತಿ ಗಣ್ಯರು ಭಾಗವಹಿಸಲಿದ್ದಾರೆ. ಉಬಾರ್ ಉತ್ಸವವನ್ನ ಅನುರಾಗ್ ಬಂಗೇರ ಹೋಸ್ಟ್ ಮಾಡಲಿದ್ದು, music director Kadri Manikanth, singers Maitri Iyer, Hamsika, Anirudh, Supreetha, ನಟ Arjun Kapikad, Shutter Box Films Sachin Shetty ಹಾಗೂ ಬಿಗ್ ಬಾಸ್ ಧನ್ರಾಜ್ ಆಚಾರ್ ಆಗಮಿಸಲಿದ್ದು ಕಾರ್ಯಕ್ರಮಕ್ಕೆ ಮತ್ತಷ್ಟು ಮೆರುಗು ನೀಡಲಿದೆ. ಅಷ್ಟೇ ಅಲ್ಲದೆ ಶ್ರೀ ಶಾರದಾ ಕಲಾ ಕೇಂದ್ರ ರಿಜಿಸ್ಟರ್ಡ್ ಪುತ್ತೂರು ಇದರ ವತಿಯಿಂದ ವಿದ್ವಾನ್ ಶ್ರೀ ಸುದರ್ಶನ್ ಎಂಎಲ್ ಭಟ್ ನಿರ್ದೇಶನದ ನೃತ್ಯ ಕುಂಚ ಸಮಾಗಮ ಕೂಡ ನಡೆಯಲಿದೆ.
ಜೈ ಶ್ರೀರಾಮ್. ಟೀಮ್ ದಕ್ಷಿಣ ಕಾಶಿ ಉಪ್ಪಿನಂಗಡಿ. ನಾವು ಎರಡು ಸಾವಿರದ ಇಪ್ಪತ್ತೊಂದನೇ ಇಸವಿಯಲ್ಲಿ ಈ ಟೀಮ್ ದಕ್ಷಿಣ ಕಾಶಿ ಅನ್ನುವ ಸಂಸ್ಥೆಯನ್ನು ಪ್ರಾರಂಭ ಆಗಿದೆ ಪ್ರಾರಂಭ ಆಗಿತ್ತು. ಉದ್ದೇಶ ಏನು ಅಂತ ಕೇಳಿದರೆ, ಉಪ್ಪಿನಂಗಡಿಯ ಸುಮಾರು ಹತ್ತು ವರ್ಷಗಳ ಹಿಂದೆ, ಹದಿನೈದು ವರ್ಷಗಳ ಹಿಂದೆ ನಾವು ಕಂಪೇರ್ ಮಾಡಿದರೆ, ದೇವಸ್ಥಾನದ ಗದ್ದೆಗಳಲ್ಲಿ, ನದಿಗಳಲ್ಲಿ, ದೇವಸ್ಥಾನ ನದಿಗಳಲ್ಲಿ ಸುಮಾರು ಐದು ಮೇಳದ ಟೆಂಟ್ಗಳಿರುವಂಥ ಟಿಕೆಟ್ನ ಆಟ ನಡೀತಾ, ಯಕ್ಷಗಾನ ನಡೀತಾ ನಡೀತಾ ಇತ್ತು. ಕಾಲಕ್ರಮೇಣ ಬದಲಾಗ್ತಾ ಬದಲಾಗ್ತಾ ಜಾತ್ರೆಯ ಒಂದು ಮೆರುಗು ಕಡಿಮೆ ಆಗ್ತಾ ಬಂತು. ನಮ್ಮ ತಂಡ ಒಂದು ದಿವಸ ದೇವಸ್ಥಾನದಲ್ಲಿ ಈ ಇದೇ ರೀತಿ ಕೂತ್ಕೊಂಡು ಒಂದು ತಂಡವನ್ನು ರಚನೆ ಮಾಡಿಕೊಂಡು ಉಪ್ಪಿನಂಗಡಿ ಟೀಮ್ ದಕ್ಷಿಣ ಕಾಶಿ ಅನ್ನುವಂಥ ಒಂದು ಸಂಘಟನೆಯನ್ನು ಕಟ್ಟಿಕೊಂಡು ಜಾತ್ರೆಯ ಮೆರುಗನ್ನು ಇನ್ನಷ್ಟು ಹೆಚ್ಚಿಸಿ ಹೆಚ್ಚು ಹೆಚ್ಚು ಮಾಡಬೇಕು, ಭಕ್ತರ ಸಂಖ್ಯೆ ಜಾಸ್ತಿ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದು ಕಮರ್ಷಿಯಲ್ ಕಾರ್ಯಕ್ರಮ ಆದರೂ ಕೂಡ ಜನರನ್ನು ಸೆಳೆಯುವ ದೃಷ್ಟಿಯಿಂದ ಉಬಾರ್ ಉತ್ಸವ ಅನ್ನುವ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದೆವು. ಇದು ಉಬಾರ್ ಉತ್ಸವ ಅಂತ ಹೇಳಿದರೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿದ್ರೂ ಕೂಡ ಅದರ ಮೂಲಕ ಜನಸಾಮಾನ್ಯರನ್ನು ತಲುಪುವ ದೃಷ್ಟಿಯಿಂದ ಎರಡು ಸಾವಿರದ ಇಪ್ಪತ್ತೆರಡನೇ ಇಸವಿಯಲ್ಲಿ ನಾವು ನಮ್ಮ ಸಹ ಸಂಸ್ಥೆಯಾಗಿರುವ ಒಂದು ಆಂಬುಲೆನ್ಸ್ ಸೇವೆಯನ್ನು ಮಾಡಬೇಕು ಅಂತ ನಮ್ಮ ಮನಸ್ಸಲ್ಲಿತ್ತು. ಜನರ ಜನರಿಗೆ ಮತ್ತು ಗ್ರಾಮೀಣ ಮಟ್ಟದ ಗ್ರಾಮೀಣ ಭಾಗದ ಜನಗಳಿಗೆ ಅದು ಉಪಯೋಗ ಆಗಬೇಕು ಅನ್ನೋ ದೃಷ್ಟಿಯಿಂದ ಕಳೆದ ಎರಡು ಮೂರು ವರ್ಷಗಳಿಂದ ಆಂಬುಲೆನ್ಸ್ ಸೇವೆ ನಡೀತಾ ಇದೆ. ತದನಂತರ ಎರಡು ಸಾವಿರದ ಇಪ್ಪತ್ತ ಮೂರನೇ ಇಸ್ವಿಗೆ ಆಗುವಾಗ ನಮ್ಮ ಮನಸ್ಸಲ್ಲಿ ಬಂದದ್ದು ಉಪ್ಪಿನಂಗಡಿಯಲ್ಲಿ ಶ್ರೀರಾಮ ಶಾಲೆ ಅನ್ನುವಂಥ ಸಂಸ್ಥೆ ಗ್ರಾಮೀಣ ಮಟ್ಟದಿಂದ ಬರುವಂಥ ಮಕ್ಕಳು ಸುಮಾರು ನಾಲ್ಕು ತಾಲೂಕುಗಳಿಂದ ಕೇಂದ್ರವಾಗಿಟ್ಟುಕೊಂಡಲ್ಲಿ ಬರ್ತಾ ಇದ್ದಾರೆ. ಆ ಭಾಗದ ಮಕ್ಕಳಿಗೆ ಒಂದು ಮಧ್ಯಾಹ್ನದ ಬಿಸಿಯೂಟದ ಯೋಜನೆಯನ್ನು ಆ ಶಾಲೆ ಹಾಕಿಕೊಂಡಿತ್ತು. ಅದಕ್ಕೆ ಪೂರಕವಾಗಿ ನಮ್ಮ ಸೇವಾ ಯೋಜನೆಯಲ್ಲಿ ಸೇವಾ ಯೋಜನೆಯನ್ನು ನಾ ದಿವಸ ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸವಿಯಲ್ಲಿ ಎರಡನೇ ವರ್ಷದ ಕ ಮೂರನೇ ವರ್ಷ ವರ್ಷದ ಕಾರ್ಯಕ್ರಮಕ್ಕೆ ಅನ್ನಬ್ರಹ್ಮ ಯೋಜನೆಗೆ ನಮ್ಮ ದೇಣಿಗೆಯನ್ನು ಆ ಟೀಮ್ ದಕ್ಷಿಣ ಕಾಶಿಯ ಮೂಲಕ ನಾವು ಕೊಡುವಂಥದ್ದು ಆಗಿತ್ತು. ಆ ನಂತರ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಇಸವಿಯಲ್ಲಿ ಉಪ್ಪಿನಂಗಡಿಯ ಉಪ್ಪಿನಂಗಡಿಯ ಪರಿಸರದಲ್ಲಿ, ಅಂದರೆ ಈ ಇದಕ್ಕೆ ಸುತ್ತಮುತ್ತಲಿರುವಂಥ ಹತ್ತು ಸಮಸ್ತರು, ಹತ್ತು ಊರಿನ ಸಮಸ್ತರು ಅಂತ ನಾವು ಹೇಳ್ತೇವೆ ಜಾತ್ರೆಗೆ ಸಂಬಂಧಪಟ್ಟಾಗೆ. ಹಾಗೆ ಆ ಗ್ರ ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟಾಗೆ ನಾಲ್ಕೈದು ಗ್ರಾಮಗಳಲ್ಲಿ ಈ ಸಲ ನಮ್ಮದು ಸುಮಾರು ಐದು ಸಾವಿರ ಗಿಡಗಳನ್ನು ನೆಡುವ ಮೂಲಕ, ಅಂದರೆ ಪ್ರಾರಂಭ ಮಾಡುವಂಥದ್ದು ಅಲ್ಲಿ ಬಂಡಾಡಿಯ ಒಂದು ಶಾಲೆಯಲ್ಲಿ ಆಗಿತ್ತು. ಎಲ್ಲ ಮನೆ ಹಸಿರು ಮನೆ ಆಗಬೇಕು, ಎಲ್ಲ ಪರಿಸರ ಒಂದು ಒಳ್ಳೆಯ ಪರಿಸರ ಆಗಬೇಕು, ಹಸಿರು ಪರಿಸರ ಆಗಬೇಕು ಅನ್ನೋ ಒಂದು ಇರಾದೆಯನ್ನು ಇಟ್ಟುಕೊಂಡು ಆ ಆ ವರ್ಷ ಆ ಶಾಲೆಯಲ್ಲಿ ಸುಮಾರು ಐನೂರು ಗಿಡಗಳನ್ನು ನೆಡುವಂಥದ್ದೊಂದು ಆಗಿತ್ತು. ಈ ಸಲ ನಮ್ಮ ಯೋಜನೆ ಆಂಬುಲೆನ್ಸನ್ನು ಇನ್ನಷ್ಟು ವಿಸ್ತಾರ ಮಾಡಬೇಕು ಮತ್ತು ಅದರ ಸೇವೆ ಕನಿಷ್ಠ ಒಂದು ಕಟ್ಟಕಡೆಯ ವ್ಯಕ್ತಿ ಕೂಡ ಸಿಗಬೇಕು ಅನ್ನೋ ಇರಾದೆಯನ್ನು ಇಟ್ಟುಕೊಂಡು ಈ ಸಲ ನಾವು ಇಳಿದಿದ್ದೇವೆ. ಐದನೇ ವರ್ಷದ ಕಾರ್ಯಕ್ರಮ ಈ ಈ ವರ್ಷ. ಒಟ್ಟು ನಮ್ಮ ನಿಮ್ಮೆಲ್ಲರ ಪ್ರೋತ್ಸಾಹ ಈ ತಂಡಕ್ಕೆ ಬೇಕು. ಜಾತ್ರೆಯ ಮೆರುಗನ್ನು ಇನ್ನಷ್ಟು ಹೆಚ್ಚು ಮಾಡಬೇಕು ಅಂತ ನಮ್ಮ ಆ ಒಂದು ಕಲ್ಪನೆಗೆ, ಆ ಕನಸಿಗೆ ನೀವೆಲ್ಲ ಕಾರಣೀಭೂತರಾಗಬೇಕು ಅಂತ ನಿಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೇವೆ.
ಇತ್ತೆ ನಮ್ಮ ಟೀಮ್ದ ಮೆಂಬರ್ ಆಯಿನಂಚಿನ ರವಿಯನ್ನ ದಾದ ಪಂಡೀರ್ ಟೀಮ್ದ ಬಗ್ಗೆ, ಟೀಮ್ ದಾಯ ಸ್ಥಾಪನೆ ಆಂಡ್, ಜಾತ್ರೆದ ಒಂಜಿ ಪೊರ್ಲುನು ತೋಜಾದ್ ಕೊರ್ಪುನಂಚಿನ ಒಂಜಿ ಪ್ರಯತ್ನ ಇನಿ ಟೀಮ್ ದಕ್ಷಿಣ ಕಾಶಿ ಹಿಡ್ದು ಎಂಕುಲು ಮಂತೊಂದು ಬರೊಂದುಲ್ಲ. ಸೊ ಸತತವಾದ ಒಂದು ಈತ ಐದನೇ ವರ್ಷ ನಡತೊಂದುಂಡು. ಉಬಾರ್ ದೇವಸ್ಥಾನದ ಎದುರೇ ಉಪ್ಪುನಂಚಿನ ಸಂತೆ ಮಜಲ್ ಜಾಗಡ್ ಒಂಜಿ ಮಲ್ಲ ಮಟ್ಟದ ವೇದಿಕೆಯನ್ನು ಪಾಡ್ದು ಒಂಜಿ ಸ್ಟಾರ್ ನೈಟ್ ದಂಚಿನ ಕಾರ್ಯಕ್ರಮನು ಎಂಕುಲು ಮಂತೊಂದು ಬರೊಂದುಲ್ಲ. ಈ ವರ್ಷ ಈ ಸ್ಟಾರ್ ನೈಟ್ ಕಾರ್ಯಕ್ರಮಕ್ಕೆ ನಮ್ಮ ಕದ್ರಿ ಮಣಿಕಾಂತ್ ಕಾನ್ಸರ್ಟ್ ಮೇರ್ ಬರೊಂದುಲ್ಲೇರು, ಮುಕ್ಕಲ್ನ ಕಾನ್ಸರ್ಟ್ ಟೀಮ್ ಬರೊಂದುಂಡು. ನೆಟ್ ಹಂಸಿಕಾ ಅಯ್ಯರ್ ನಮ್ಮ ಬೇತೆ ಬೇತೆ ಭಾಷೆಡ್ ಪದ್ಯಲೆನ್ ಪನ್ನಂಚಿನ ಒಂಜಿ ಸಿಂಗರ್ ಆರ್. ಒಂಜಿ ಅರ್ನ ಮೈನ್ ಸಾಂಗ್ ಪನ್ನೊಡು ಪಂಡ ಚಮ್ಮಕ್ ಚಲೋ ಪದ್ಯಕ್ಕೆ ಎಂದುಪ್ಪರ್ ಹಿಂದಿಡ್. ಸೊ ಬಾರಿ ಹಿಟ್ ಆಯಿನಂಚಿನ ಒಂಜಿ ಪದ್ಯ. ಸೊ ಮೇರ್ ಬರೊಂದುಲ್ಲೇರು. ಐತೊಟ್ಟಿಗೆ ಮೂಜಿ ಅಡಿಷನಲ್ ಸರೆಗಮಪ ಖ್ಯಾತಿದ ಸಿಂಗರ್ನಕುಲ ಉಲ್ಲೇರು. ಮೈತ್ರೇಯರಾದುಪ್ಪು, ಅನಿರುದ್ಧ್ ಶಾಸ್ತ್ರಿ, ಅಂಚನೆ ಸುಪ್ರೀತ್ ಪಂಡದ್ ಮೂರು ಜನ ಬರೊಂದುಲ್ಲೇರು. ನೆಟ್ಟೊಟ್ಟಿಗೆ ಈ ಸರ್ತಿದ ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಯಿನಂಚಿನ ನಮ್ಮ ಊರ್ ನಮ್ಮನೇ ಊರ್ದಾರ ಆಯಿನಂಚಿನ ಧನರಾಜ್ ಆಚಾರ್ಯ ಬರೊಂದುಲ್ಲೇರು. ಐತೊಟ್ಟಿಗೆ R J Anurag M C ಮಂತೊಂದುಲ್ಲೇರು and Sachin shutter box ಬೊಕ ಅರ್ಜುನ್ ಕಾಪಿಕಾಡ್ ಮುಕುಲ್ಲ ಗೆಸ್ಟ್ ಆದ್ ಬರೊಂದುಲ್ಲೇರು. ಒಂದೊಂಜಿ ಮಸ್ತ್ ಕಲರ್ಫುಲ್ ಆಯಿನ ಪ್ರೋಗ್ರಾಮ್. ಒಂಜಿ ಆತ್ ಡ್ಯಾನ್ಸ್ ಉಪ್ಪುಂಡು, ಭರತನಾಟ್ಯ ಉಪ್ಪುಂಡು, ಡ್ಯಾನ್ಸ್ ಉಪ್ಪುಂಡು, ಬೇತೆ ಬೇತೆ ಟೈಪ್ ದ ಡ್ಯಾನ್ಸಸ್ ಉಂಡು. ಐತೊಟ್ಟಿಗೆ ಸಿಂಗರ್ಸ್ ನಕುಲ ಬರೊಂದುಲ್ಲೇರು. ಒಂಜಿ ಫನ್ ಆಕ್ಟಿವಿಟಿ ಎಂಕಲ್ನ ಊರುಡು ಒಂಜಿ ದೇವಸ್ಥಾನದ ಜಾತ್ರೆದ ಒಂಜಿ ಪೊರ್ಲುನು ತೋಜಾದ್ ಕೊರ್ಪುನ. ಐತೊಟ್ಟಿಗೆ ಒಂಜಿ ಉದ್ದೇಶನ ದೀವೊಂದು ಈ ಇವೆಂಟ್ದ ಮೂಲಕ ನಮ್ಮ ದಾದ ದುಡ್ಡುನು ಸಂಗ್ರಹ ಮಂತೊಂದುಲ್ಲ ಅಥವಾ ದಾದ ದುಡ್ಡುನು ಒರಿಪಾವೊಂದುಲ್ಲ, ಅವು ಸಮಾಜಮುಖಿ ಬೇಲೆಗ್ ಯೂಸ್ ಮಂತೊಂದುಲ್ಲ. ಸೊ ಈ ಕಾರ್ಯಕ್ರಮಕ್ಕೆ ಮಾತೆರ್ಲ ಬಲೆ, ಈ ಕಾರ್ಯಕ್ರಮ ಮಲ್ಲ ಮಟ್ಟದ ಯಶಸ್ವಿ ಮಂತು ಕೊರ್ಲೆ. ಅವತ್ತು ಎಂಕ್ಲೆ ಐದನೇ ವರ್ಷ ನಿಕ್ಲು ಏತ್ ಜನ ಬತ್ತದ ಸೇರ್ವೇರ ಎಂಕ್ಲೆಗ್ ನನಾತ್ ಈ ಕಾರ್ಯಕ್ರಮನ ಮಲ್ಲ ಮಂತೊಂದು ಪೋಯರೆ ಒಂಜಿ ಶಕ್ತಿ ತಿಕ್ಕೊಂದು ಪನ್ನೊಂದು ರಡ್ಡ್ ಪಾತೆರ ಮುಗಿಪಾವೆ. Thank you.
Hi ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.